ಪ್ರತಿ ನಾಲ್ಕು ಜನರೊಬ್ಬರಿಗೆ ಕುಡಿಯುವ ನೀರು ಸಿಗ್ತಾ ಇಲ್ಲ ಇವತ್ತು. ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ವಿ, ಈ ನೇಚರ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ವಿ. ಇಲ್ಲಿ ನಾವು ಒಬ್ಬರೇ ಜವಾಬ್ದಾರಿ ತೊಗೊಂಡ್ರೆ ಆಗಲ್ಲ. ಅದು ಕಂಪ್ಲೀಟ್ ಪ್ರತಿ each and every person should take the responsibility.
Yes.
So ಇದು ನಮ್ಮ ನಾವೇ ಬಿಲ್ಡ್ ಮಾಡಿದಂಥ ಗ್ರೇ ವಾಟರ್ ಫಿಲ್ಟರ್. ನೋಡ್ಬೋದು ನೀವು, ಕಿಚನ್ ನೀರು ಫಿಲ್ಟರ್ ಆಗಿ ಬರ್ತಾ ಇದೆ. ಕಾಣ್ಬೋದು ಎಷ್ಟು ಕ್ಲೀನ್ ಇದೆ ಅಂತ. ನೋಡಿ, ಇಲ್ಲಿ ಯಾವ ಬ್ಯಾಡ್ ಸ್ಮೆಲ್ ಕೂಡ ಇಲ್ಲ. ಖಂಡಿತವಾಗಿ ಇದನ್ನ ಟಚ್ ಮಾಡ್ತಾ ಇದ್ದೀನಿ, ಸ್ಮೆಲ್ ನೋಡ್ತಾ ಇದ್ದೀನಿ, ಯಾವ ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಒಂದೇ ಒಂದು ಶಕ್ತಿ ಬೇಕಾಗಿರೋದು, ಅದು ಗ್ರಾವಿಟೇಷನ್ ಫೋರ್ಸ್. ಅದು ಎಲ್ಲರಿಗೂ ಫ್ರೀ ಪ್ರಪಂಚದಲ್ಲಿ. ದಯವಿಟ್ಟು ನಮ್ಮ ಮುಂದಿನ ಜನ್ರೇಷನ್ಗೆ ಈ ಒಂದು ಜೀವಜಲವನ್ನು ಉಳಿಸುವಂಥ ಸಂಕಲ್ಪ ನಾವು ಮಾಡಲೇಬೇಕಾಗುತ್ತೆ. ಶನು, ನಿಮಗೆ ನೀರಿನ ಬಗ್ಗೆ ಎಂತ ಗೊತ್ತಿದೆ?
ನೀರಿಲ್ಲದೆ ನಮಗೆ ಜೀವನ ಇಲ್ಲ. ನಮಗೂ ಸಹ ಅಲ್ಲ, ಗಿಡಗಳಿಗೂ, ಪ್ರಾಣಿಗಳಿಗೂ, ಪಕ್ಷಿಗಳಿಗೂ, ನಮಗೂ ಜೀವನ ಇಲ್ಲ. ನಿಮ್ಮ ಒಪಿನಿಯನ್ ಎಂತ?
ಕರೆಕ್ಟ್, 100% ಕರೆಕ್ಟ್. ನೀರಿಲ್ಲದೆ ಜೀವನ ಇಲ್ಲ, ಕರೆಕ್ಟ್ ಅಲ್ಲ? ಸೊ ಹಂಗಾಗಿ ಇದು ಬರೀ ನೀರಲ್ಲ, ಇದು ಜೀವಜಲ.
ಜೀವಜಲನ? ಅದೇ ಹೆಂಗೆ?
ಜೀವಜಲ ಹೆಂಗೆ ಅಂತಂದ್ರೆ ಅದೊಂದು ಭಾರಿ ದೊಡ್ಡ ವಿಷಯ, ಸುಮಾರು ಹೊತ್ತು ಮಾತಾಡೋಕದು. ಬಾ, ನೀರು ಹಾಕಿ ಆತ ಅಲ್ಲಿ.
ಹಾ.
ಬಾ, ಮಾತಾಡೋಣ. ಹಾಂ.
ಪಪ್ಪ, ಆಗ ನೀವು ಜೀವಜಲ ಅಂತ ಹೇಳಿದ್ದೀರಲ್ಲ, ನೀರು.
ಹಾಂ.
ಅದು ಹೇಗೆ?
ಅದು ಹೇಗಂದರೆ ನೋಡು, ಈಗ ಯಾವುದೇ ಜೀವಿ ಜೀವಿಸಲು ನೀರು ಬೇಕು.
ನೀರು.
ಕರೆಕ್ಟಾ? ಸೊ ಇಡೀ ಸೋಲಾರ್ ಸಿಸ್ಟಮ್, ಬರೀ ಸೋಲಾರ್ ಸಿಸ್ಟಮ್ ಅಲ್ಲ, ಸದ್ಯದ ಮಟ್ಟಿಗೆ ಎಂಟೈರ್ ಯೂನಿವರ್ಸಲ್ಲಿ ಭೂಮಿಲಿ ಬಿಟ್ಟು ಬೇರೆ ಎಲ್ಲೂ ಜೀವಿಗೆ ಇಲ್ಲ, ಕರೆಕ್ಟಾ?
ಯೂನಿವರ್ಸ್.
ಸೊ ಈ ಭೂಮಿಲಿ ಜೀವಿಗೆ ಉಳುವಂತಿದ್ರೆ ಅದಕ್ಕೆ ಒಂದೇ ಕಾರಣ ನೀರು.
ಹೌದು.
ಸೊ ನೀರಿಲ್ಲದೆ ಯಾವುದೇ ಜೀವಿ ಇಲ್ಲ.
ಹೌದು.
ಸೊ ಹಾಗಾಗಿ ನೀರು ಬಂದು ಬರೀ ನೀರಲ್ಲ, ಜೀವಜಲ ಅಂತ ಹೇಳೋದು.
ಓಕೆ.
ಹ್ಞೂ.
ಇಷ್ಟೊಂದು ನೀರಿದ್ರು ಭೂಮಿಯಲ್ಲಿ ಯಾಕೆ ಎಷ್ಟೋ ಜನರು water crisisi ಅಂತ ಮಾತಾಡ್ಕೊಳ್ತಾ ಇದ್ದಾರೆ?
ಹ್ಞೂ. ಹ್ಞೂ, ನೋಡು, ಎಸ್ಪೆಷಲಿ ಈ ವರ್ಷ ನೋಡಿ, ಕಳೆದ ಮಳೆಗಾಲದಲ್ಲಿ ಮಳೆ ತುಂಬ ಕಡಿಮೆ ಆಯಿತು, ಒಂದು ವಿಚಾರ.
ಹಾ, ಹೌದು. ಹೌದು.
ಇನ್ನೊಂದು ಸಮ್ಮರ್ ಕೂಡ ಬಲು ಜೋರಾಗಿದೆ.
ಹ್ಮ್.
ಸೊ ಹಾಗಾಗಿ ನೀರಿಗೆ ತುಂಬ ಡಿಮಾಂಡ್ ಆಗಿದೆ. ಹಾಗೆ water crisisi ಬಗ್ಗೆ ಮಾತಾಡ್ತಿದ್ದಾರೆ.
ಹೌದು.
ಇದನ್ನ ಇನ್ನೂ ಡೀಪಾಗಿ ಸ್ಟಡಿ ಮಾಡ್ತಾ ಹೋದ್ರೆ ನೋಡು, ನಮ್ಮ ಭೂಮಿಲಿ ಸುಮಾರು 15 ಲಕ್ಷ ವಿಧದ ಜೀವಿಗಳಿವೆ.
ಹ್ಮ್. ಹೌದು.
15 ಲಕ್ಷ ವಿಧದ ಜೀವಿಗಳು.
ಹೌದು.
ಅದರಲ್ಲಿ ಮನುಷ್ಯನೊಬ್ಬನೇ ಪ್ರಕೃತಿಯ ವಿರೋಧವಾಗಿ ಕೆಲಸ ಮಾಡುವಂಥದ್ದು.
ಹೌದು.
ಈ ಡೆವಲಪ್ಮೆಂಟ್ ಹೆಸರಲ್ಲಿ, water pollution, air pollution, mining ಹೆಸರಲ್ಲಿ ಭೂಮಿನ ಹಾಳು ಮಾಡ್ತಿರೋನು ಮನುಷ್ಯನೊಬ್ಬನೇ.
ಹೌದು.
ಸೊ ಮನುಷ್ಯನ ಇಂಥ ಒಂದು ಬೇಜವಾಬ್ದಾರಿತನದಿಂದ ಇವತ್ತಿನ ರೀಸೆಂಟ್ ಸರ್ವೆ ಪ್ರಕಾರ ಹೆಂಗಾಗಿದೆ ಅಂದರೆ, ಪ್ರಪಂಚದಲ್ಲಿ ಪ್ರತಿ 4 ಜನರಲ್ಲಿ ಒಬ್ಬರಿಗೆ ಕುಡಿಯುವ ನೀರಿನ ಅಭಾವ ಇದೆ.
ಹೌದು. ಓ.
ಪ್ರತಿ 4 ಜನರೊಬ್ಬರಿಗೆ ಕುಡಿಯುವ ನೀರು ಸಿಗ್ತಾ ಇಲ್ಲ ಇವತ್ತು. ಆ ಪರಿಸ್ಥಿತಿಗೆ ಆಲ್ರೆಡಿ ನಾವು ಬಂದಿದ್ದೀವಿ.
ಹೌದು.
ಅಷ್ಟು ನಾವು ಈ ನೀರನ್ನ, ಎಷ್ಟೊಂದು ನೀರಿದ್ರೂ ನಾವು ನೀರನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ವಿ, ಈ ನೇಚರ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಕೆರೆ ನೀರು ಯೂಸ್ ಮಾಡೋಕ್ಕಾಗ್ತಾ ಇಲ್ಲ, ರಿವರ್ ನೀರು ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಅಂಡರ್ಗ್ರೌಂಡ್ ಡ್ರಿಲ್ ಮಾಡಿ ಅಲ್ಲಿಂದ ತೆಗಿತಾ ಇದ್ದಾರೆ. ಸೊ ತೆಗೆದು ತೆಗೆದು ಹೆಚ್ಚು ಹೆಚ್ಚು ತೆಗೆದು ತೆಗೆದು ಎಷ್ಟು ಎಷ್ಟು 10, 20, 30 ವರ್ಷ ತೆಗಿತಾನೆ ಇದ್ದೀವಿ. ಅಂಡರ್ಗ್ರೌಂಡಲ್ಲಿ ಕೂಡ ನೀರಿನ ಶಾರ್ಟೇಜ್ ಇದೆ. ಸೊ ಇದು ಎಲ್ಲಿಗೆ ಬಂದಿದೆ ಅಂದರೆ, ಈಗ ಸದ್ಯಕ್ಕೆ ಡಿಮಾಂಡ್ ಜಾಸ್ತಿ ಆಗಿದೆ, ಸಪ್ಲೈ ಇಲ್ಲ. ಹಾಗಾಗಿ ಒಂದು ಟ್ಯಾಂಕರ್ ನೀರಿನ ಬೆಲೆ 3 ಪಟ್ಟು, ಕಳೆದ ವರ್ಷ 500 ರೂಪಾಯಿ ಇದ್ದದ್ದು ಇವತ್ತಿನ ವರ್ಷ ಸುಮಾರು 1500, 1200ರಿಂದ 1500 ತನಕ ರೀಚ್ ಆಗಿದೆ. ಹಾಂ, ಸೊ ಹಂಗಾಗಿ ಮನುಷ್ಯ ಏನು ಮಾಡ್ತಿದ್ದ ಅಂದರೆ, ಇಷ್ಟು ದಿನ ಪ್ರಕೃತಿನ ಹಾಳು ಮಾಡ್ಕೊಂಬಂದ, ಸೀರಿಯಸ್ ಆಗಿಲ್ಲ.
ಹೌದು. ಹೌದು.
ಇವಾಗ ಈ ನೀರಿನ ಬೆಲೆ ಜಾಸ್ತಿ ಆಗ್ತಾ ಇದ್ದಂಗೆ ಅವನ ಫೈನಾನ್ಷಿಯಲ್ ಮ್ಯಾಟರ್ಗೆ ಎಫೆಕ್ಟ್ ಆಗ್ತಾ ಇದೆ.
ಹೌದು.
ಹಂಗಾಗಿ ಇತ್ತೀಚೆಗೆ ಜನ ಸ್ವಲ್ಪ ಸೀರಿಯಸ್ ಆಗಿದ್ದಾರೆ, ಈ water crisisi ಬಗ್ಗೆ ಮಾತಾಡ್ತಿದ್ದಾರೆ, ಇದಕ್ಕೇನಾದ್ರು ಸೊಲ್ಯೂಷನ್ ಹುಡುಕ್ತಾ ಇದ್ದಾರೆ.
ಹೌದು. ಪಪ್ಪ, ನಾವು 3-4 ವರ್ಷದಿಂದ ನೀರು ವೇಸ್ಟ್ ಮಾಡ್ತಾ ಇಲ್ವಲ್ಲ, ಯೂಸ್ ಮಾಡಿದ ನೀರನ್ನ ರೀಸೈಕಲ್ ಮಾಡ್ತೀವಿ.
ಹ್ಞೂ ಹ್ಞೂ
ರೀಸೈಕಲ್ ಮಾಡಿದ್ನ ಎಲ್ಲ ಗಿಡಗಳಿಗೆ ಹಾಕ್ತೀವಿ.
ಹ್ಞೂ
ನಮ್ಗೇನು ಪ್ರಾಬ್ಲಮ್ ಇಲ್ವಲ್ಲಪ್ಪ?
ಕರೆಕ್ಟು, ನಾವು ಮಾಡ್ತಾ ಇದ್ದೀವಿ.
ಹೌದು.
ಬಟ್ ನೀರನ್ನಂಥದ್ದು ನಮ್ಮದು ಸ್ವಂತ ಅಲ್ಲ.
ಹೌದು.
ಓಕೆ, ಇದು ಮದರ್ ನೇಚರ್, ಮದರ್ ಅರ್ತ್, ಇದೊಂದು ನಮಗೆ ಗಿಫ್ಟ್. ಇದು ಎಲ್ಲರಿಗೂ ಸಿಗುವಂಥ ಒಂದು ವಿಚಾರ.
ಹೌದು.
ಇದು ಇಲ್ಲಿ ನಾವು ಒಬ್ಬರೇ ಜವಾಬ್ದಾರಿ ತೊಗೊಂಡ್ರೆ ಆಗಲ್ಲ. ಇದು ಕಂಪ್ಲೀಟ್ ಪ್ರತಿ each and every person should take the responsibility.
S.
ಕರೆಕ್ಟಾ? ಸೊ ಹಾಗಾಗಿ ನಮ್ಮ ಜವಾಬ್ದಾರಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ ಆ ಒಂದು ನಿಟ್ಟಲ್ಲಿ ಇವತ್ತು ನಾವು ಈ ವಿಡಿಯೋ ಮಾಡ್ತಾ ಇರೋದು.
ಹೌದು.
ಕರೆಕ್ಟಾ? ಸೊ ಇವತ್ತಿನ ವಿಚಾರ ಈ ನನ್ನ ಹಾಗೂ ನನ್ನ ಮಗನ ಒಂದು ಮಾತುಕತೆ ಏನಂದರೆ, ಒಂದು ನೀರಿನ ಸಂರಕ್ಷಣೆ, ಈ ನೇಚರ್ನ ಹೇಗೆ ಉಳಿಸ್ಕೊಂಡು ಅಥವಾ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೋದು, ಇದರ ಬಗ್ಗೆ ನಾವು ಕಳೆದ ವರ್ಷ ಒಂದು ವಿಡಿಯೋ ಮಾಡಿದ್ವಿ.
ಹೌದು.
ಅದೇ ರೀತಿ ಈಗ ಸಮ್ಮರು ಸ್ಟಾರ್ಟ್ ಆಗಿದೆ, ಜೋರಾಗಿದೆ. ಹಾಗಾಗಿ ಜನಗಳಲ್ಲಿ ಒಂದು ಅವೇರ್ನೆಸ್ ಮೂಡಿಸುವಂಥ ಒಂದು ನಮ್ಮ ಪ್ರಯತ್ನ. ನಾವು ಕಳೆದ 3-4 ವರ್ಷದಿಂದ ನಮ್ಮ ಮನೆಯಲ್ಲಿ ನೀರನ್ನ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಮಿತವಾಗಿ ಬಳಸ್ತಾ ಇದ್ದೀವಿ. ಆ ಬಳಸಿರೋ ನೀರನ್ನ ಕೂಡ ನಾವೊಂದು ಚಿಕ್ಕದೊಂದು ಸೆಟಪ್, ನಾವೊಂದು ಡಿಸೈನ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿ ಅದನ್ನ ರೀಸೈಕಲ್ ಮಾಡ್ತಾ ಇದ್ದೀವಿ. ರೀಸೈಕಲ್ ಮಾಡಿರೋ ನೀರಲ್ಲಿ ನಾವು ತುಂಬ ಗಿಡಗಳನ್ನ ಬೆಳೀತಾ ಇದ್ದೀವಿ. ಸೊ ಗಿಡಗಳಿಗೆ ಏನು ಜನರಲ್ ಆಗಿ ಫ್ರೆಶ್ ವಾಟರ್ ಯೂಸ್ ಮಾಡ್ತಾರೋ ಅದನ್ನು ಅವಾಯ್ಡ್ ಮಾಡಿ ನಾವು ಯೂಸ್ಡ್ ವಾಟರ್ನ ರೀಸೈಕಲ್ ಮಾಡಿ ಗಿಡ ಬೆಳೆಸ್ತಾ ಇದ್ದೀವಿ. ಇಲ್ಲಿ ಏನಾಯ್ತಂದರೆ over all fresh water consumption ಏನಿರುತ್ತೆ ಅದು ಸುಮಾರು 30 to 40% ಕಡಿಮೆ ಆಗಿದೆ. ಸೊ ಬೋರಿಂದ ಪಂಪ್ ಮಾಡೋದಾಗಲಿ ಅಥವಾ ನಾವು ಟ್ಯಾಂಕರಿಂದ ಪರ್ಚೇಸ್ ಮಾಡೋದಾಗಲಿ ಓವರ್ ಆಲ್ ನಮಗೆ ಒಂದು 35 to 40% ಕಡಿಮೆ ಪರ್ಚೇಸ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ನಾವು ಒಬ್ಬರೇ ಮಾಡಿದ್ರೆ ಸಾಕಾಗಲ್ಲ. ಸೊ ದಯವಿಟ್ಟು ಈ ಒಂದು ವಿಚಾರದಲ್ಲಿ ಎಲ್ಲರೂ ಇದೇ ರೀತಿ ಯೋಚನೆ ಮಾಡಿಕೊಂಡು ನಮ್ಮ ಪ್ರಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಆದಷ್ಟು ನೀರನ್ನ ರೀಸೈಕಲ್ ಮಾಡುವ. ನಮ್ಮ ಮನೆಯಲ್ಲಿ ಪೊಲ್ಯೂಟ್ ಆಗಿರೋ ನೀರನ್ನ ಡೈರೆಕ್ಟ್ ಡ್ರೈನೇಜ್ ಆಗಿರ್ಬೋದು ಅಥವಾ ಪಕ್ಕದ ಕೆರೆ ಅಥವಾ ಹೊಳೆ ನದಿಗೆ ಬಿಡೋದು ಬೇಡ. ಯಾಕಂದರೆ ನಾವು ನಮ್ಮ ಮನೆಗೆ ಸ್ವಚ್ಛವಾದ ನೀರು ತಂದು, ನಾವು ಪ್ರಕೃತಿಯಿಂದ ಸ್ವಚ್ಛವಾದ ನೀರನ್ನ ನಾವು ಮನೆಗೆ ತಂದು ನಮ್ಮ ಬಳಕೆಗೆ ಉಪಯೋಗಿಸ್ಕೊಂಡದನ್ನ ಅದನ್ನ ಮಲಿನಗೊಳಿಸಿ ಅದನ್ನ ಪೊಲ್ಯೂಟ್ ಮಾಡಿ ರಿಟರ್ನ್ ನಾವು ನೇಚರಿಗೆ ಕೊಡೋದು ತುಂಬ ತಪ್ಪು. ಆದಷ್ಟು ಫಿಲ್ಟರ್ ಮಾಡಿ ಭೂಮಿಗೆ ಕೊಡುವ, ಆ ಭೂಮಿ ಮತ್ತೆ ನಮಗೆ ಒಳ್ಳೆ ನೀರನ್ನ ಕೊಡುತ್ತೆ.
ಜನಗಳ ಅವೇರ್ನೆಸ್ಗೋಸ್ಕರ ನಾವು ಯಾವ ತರ ವಾಟರ್ ರಿಸೈಕ್ಲಿಂಗ್ ಮಾಡ್ತಿದ್ದೀವಿ ತೋರಿಸುವ.
ಖಂಡಿತ, ಅದೇ ಅಲ್ಲ ಇರೋದು ವಿಷಯ ಇಲ್ಲಿ.
ಹೌದು.
ಸೊ ವಿಚಾರ ಏನಂದರೆ, ನಾವು ಇಲ್ಲಿ ಕಿಚನ್ ಮತ್ತು ವಾಷಿಂಗ್ ಮಿಷಿನ್ ನೀರನ್ನ ಮೇಯ್ನಾಗಿ ಫೋಕಸ್ ಮಾಡಿಕೊಂಡು ಅದೇ ಮೋರ್ ದೆನ್ 60% ಬರುತ್ತೆ. ಅದನ್ನ ಸೇವ್ ಮಾಡ್ಕೊಂಡು ಸುಮಾರು 40 ತಿಂಗಳಲ್ಲಿ ಸುಮಾರು 7 ಲಕ್ಷ ಲೀಟರ್ಗಿಂತಲೂ ಹೆಚ್ಚು ನೀರನ್ನು ಡೈರೆಕ್ಟ್ ಪೊಲ್ಯೂಟ್ ಮಾಡೋದನ್ನ ಅವಾಯ್ಡ್ ಮಾಡಿ ಅದನ್ನ ಫಿಲ್ಟ್ರ್ ಮಾಡಿ ರಿಯೂಸ್ ಮಾಡ್ತಾಯಿದ್ದೀವಿ. ಅದು ಯಾವ ಥರ ಸಿಸ್ಟಮ್ ಇದೆ, ಬನ್ನಿ ಕೆಳಗಡೆ ಹೋಗೋಣ. ಅಲ್ಲಿ ಒಂದು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡೋ ಒಂದು ಪ್ರಯತ್ನ ಪಡ್ತೀನಿ, ಬನ್ನಿ. ನೋಡಿ, ಇದೇ ಕಳೆದ 40 ತಿಂಗಳಿಂದ ನಮ್ಮ ಮನೆಯಲ್ಲಾಗುವಂಥ ಒಂದು ವಾಟರ್ ಪೊಲ್ಯೂಷನನ್ನು ತಡೆಯುವಂಥ ಒಂದು ಸಾಧನ ಅನ್ಬೇಕು ಅಥವಾ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಸೊ ಇದು ನಾವೇ ಬಿಲ್ಡ್ ಮಾಡಿರುವಂಥ grey water filter. Okay, ಇದು ಸ್ಪೆಷಾಲಿಟಿ ಅಂದರೆ ತುಂಬ ಕಾಂಪ್ಯಾಕ್ಟ್ ಆಗಿದೆ. ಇದರಲ್ಲೇನು ವಾಟರ್ ಲೀಕೇಜ್ ಬರಲ್ಲ. ಅದಕ್ಕೆ ಡೆಡಿಕೇಟೆಡ್ ಪ್ಲೇಸ್ ಬೇಕಾಗಿಲ್ಲ. ನೋಡಿ, ನಾವು ಇಲ್ಲಿ ಸಿಮೆಂಟ್ ಸ್ಟ್ರಕ್ಚರ್ ಮಾಡಿದ್ದೀವಿ. ಇದು 2.5 by 12 feet ಇದೆ. ಇದನ್ನು ಎಲ್ಲಿ ಬೇಕಾದ್ರೂ ಅವೈಲೇಬಲ್ ಪ್ಲೇಸ್ ನೋಡಿಕೊಂಡು ಕಸ್ಟಮೈಸ್ ಮಾಡ್ಕೋಬೋದು, ಅಥವಾ ಹೈಟ್ ರೈಸ್ ಮಾಡ್ಬೋದು, ವಿಡ್ತು, ಅಥವಾ ಇದು ಸ್ಟ್ರೈಟ್ ಸೆಟಪ್ ಇದೆ. ಇದರಲ್ಲಿ ಎರಡು ಚೇಂಬರ್ ಬರುತ್ತೆ. ಫಸ್ಟ್ ಒಂದು ಬಂದು ಟ್ರ್ಯಾಪ್ ಟ್ಯಾಂಕ್ ಅಂತ, ಇಲ್ಲಿ ಮ್ಯಾಕ್ಸಿಮಮ್ ಕಂಟಾಮಿನೇಷನ್ ಟ್ರ್ಯಾಪ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಇದು natural filter bed. Natural filter bed ಇಲ್ಲಿ ನಾವು ರಿವರ್ ಸ್ಯಾಂಡ್ ಮತ್ತು ಇದು ಚಾರ್ಕೋಲ್ ಯೂಸ್ ಮಾಡಿಕೊಂಡು ಅದನ್ನ ಥಿಕ್ ಲೇಯರಲ್ಲಿ ಮಾಡಿರುವಂಥದ್ದು ಇದು. ಸೊ ಈ ಎರಡು ಸೆಟಪ್ನ ಎಲ್ಲೂ ಬೇಕಾದ್ರೂ ಮಾಡ್ಬೋದು, ಅವೈಲೇಬಲ್ ಸ್ಪೇಸ್. ಇಲ್ಲಿ ಉದ್ದಕ್ಕೆ ಜಾಗ ಐತೆ ನೋಡಿ, ಹಾಗಾಗಿ ಇದು 6 feet plus 6 feet ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಲ್ಲ ಬೇರೆ ಕಡೆ ಇಷ್ಟೊಂದು ಲೆಂತ್ ಜಾಗ ಇಲ್ಲ ಅಂದರೆ ಕಸ್ಟಮೈಸ್ ಮಾಡ್ಕೋಬೋದು, ಹೈಟ್ ಮಾಡ್ಕೋಬೋದು, ಅದು ಇಲ್ಲಾಂದರೆ ಅಂಡರ್ಗ್ರೌಂಡಲ್ಲಿ ಕೂಡ ಮಾಡ್ಕೋಬೋದು. ನಿಜ ಹೇಳ್ಬೇಕಂದ್ರೆ ಒಂದು ಸಾರಿ ಕೂಡ ಯಾವುದೇ ಮೇಂಟೆನೆನ್ಸ್ ಅಂದರೆ ಕ್ಲೀನಿಂಗ್ ಆ್ಯಕ್ಟಿವಿಟಿ ಅಷ್ಟೊಂದು ಮಾಡಿಲ್ಲ. ಒಂದು ಸಾರಿ ಅದನ್ನ ಕ್ಲಿಯರ್ ಮಾಡಿ ಚೆಕ್ ಮಾಡಿದ್ವಿ. ಹೆಂಗೆ ಇಲ್ಲಿ ಈ ಥರ ವಾಲ್ವ್ ಇದೆ ಇಲ್ಲಿ. ಈ ವಾಲ್ವ್ ಓಪನ್ ಮಾಡಿ ನಾವು ಟ್ರಯಲ್ ನೋಡೋಕ್ಕೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಮಾಡಿದ್ವಿ. ಸೊ ಇದು ಇನ್ಸ್ಟಾಲ್ ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ಪ್ರಾಪರಾಗಿ ಮಾಡಿಕೊಂಡ್ರೆ ಸುಮಾರು 2ರಿಂದ 3 ವರ್ಷ ನಿಮಗೆ ಮೇಂಟೆನೆನ್ಸೇ ಇರಲ್ಲ. ನೀವು ಕಂಟಾಮಿನೇಟ್ ಆಗಿರೋ ನೀರನ್ನ ಇಲ್ಲಿ ಬಿಡಿ, ಈ ಪೈಪಲ್ಲಿ ಇದ್ರ ಒಳಗಡೆ ಹೋಗುತ್ತೆ. ಇದಾದ ಮೇಲೆ ಈ ಪೈಪಲ್ಲಿ ಒಳಗಡೆ ಹೋಗಿರುತ್ತೆ. ಈ ಟ್ಯಾಂಕಲ್ಲಿ ಇದು ಮ್ಯಾಕ್ಸಿಮಮ್ ಕೆಲಸ ಆಗುತ್ತೆ. ಇದು ಮೇನ್ ಅದ್ರದ್ದು ಇಂಜಿನ್ ಥರ ವರ್ಕ್ ಮಾಡುತ್ತೆ. ಓಕೆ, ಇದೆಲ್ಲ ಮ್ಯಾಕ್ಸಿಮಮ್ ಕಂಟಾಮಿನೇಷನ್ ಟ್ರ್ಯಾಪ್ ಆಗಿ ಇಲ್ಲಿ ಬರುತ್ತೆ. ಇದು ನ್ಯಾಚುರಲ್ ಫಿಲ್ಟರ್ ಬೆಡ್. ಇಲ್ಲಿ ಬೇರೆ ಬೇರೆ ಲೇಯರು, ಬೇರೆ ಬೇರೆ ಥಿಕ್ನೆಸ್ಸಲ್ಲಿ ನಾವು ಗ್ರಾವೆಲ್ಸ್ ಇರ್ಬೋದು ಅಥವಾ ಚಾರ್ಕೋಲ್ ಮಸಿ, ಮತ್ತು ನಮ್ಮ ರಿವರ್ ಸ್ಯಾಂಡ್, ಇದು ಕ್ರಸ್ಟ್ ಸ್ಯಾಂಡ್ ಆಗಲ್ಲ, ರಿವರ್ ಸ್ಯಾಂಡ್ ಯೂಸ್ ಮಾಡಿಕೊಂಡು ಬೆಡ್ ಮಾಡಿರುವಂಥದ್ದು. ಇಲ್ಲೆಲ್ಲ ಪ್ರೋಸೆಸ್ ಆಗಿ ಇಲ್ಲಿ ರೈನ್ ವಾಟರ್, ನಾವು ಟೆರೆಸಲ್ಲಿ ಮಳೆಗಾಲದ ನೀರನ್ನ ಮಳೆ ನೀರು ಕೊಯ್ಲು ಮಾಡ್ತೀವಿ, ಅದೇ ಸಂಪಿಗೆ ಬಿಟ್ಟಿದ್ದೀವಿ. ಸೊ ಅಲ್ಲಿ ಆ ಪೈಪಿಗೆ ಕನೆಕ್ಟ್ ಆಗಿರುತ್ತೆ. ಅಲ್ಲಿ ಕನೆಕ್ಟ್ ಆಗಿರೋದು ಇಲ್ಲಿ ಬಂದು ಎಲ್ಲ ಫಿಲ್ಟರ್ ಆಗಿರುವಂಥ ನೀರು ಇಲ್ಲಿ ಬಂದಿರುತ್ತೆ. ನೋಡ್ಬೋದು ನೀವು, ಇಲ್ಲಿ ಕಿಚನ್ ನೀರು ಫಿಲ್ಟರ್ ಆಗಿ ಬರ್ತಾ ಇದೆ. ಕಾಣ್ಬೋದು ಎಷ್ಟು ಕ್ಲೀನ್ ಇದೆ ಅಂತ ಕಾಣುತ್ತೆ. ನೋಡ್ಬೋದು ಸ್ಲೋ ಆಗಿ ಅಲ್ಲಿ ಯೂಸೇಜ್ ಹೆಂಗಾಗುತ್ತೆ, ಅಲ್ಲಿ ಸಪೋಸ್ 50 ಲೀಟ್ರ್ ಯೂಸ್ ಮಾಡಿದ್ರೆ ಇಲ್ಲಿ 50 ಲೀಟ್ರ್ ಬರುತ್ತೆ. ಇನ್ಪುಟ್ ಏನಿರುತ್ತೆ ಅಷ್ಟೇ ಕ್ವಾಂಟಿಟಿ ಆಚೆ ಬರುತ್ತೆ. ಎಷ್ಟು ಕ್ಲೀನಾಗಿರುತ್ತೆ ಅಂದರೆ ಇದು ತುಂಬ ನ್ಯಾಚುರಲ್ ಆಗಿರುತ್ತೆ. ಇದ್ರ ನೋಡಿ, ಇಲ್ಲಿ ಯಾವ ಬ್ಯಾಡ್ ಸ್ಮೆಲ್ ಕೂಡ ಇಲ್ಲ. ಖಂಡಿತವಾಗಿ ಇದನ್ನ ಟಚ್ ಮಾಡ್ತಾ ಇದ್ದೀನಿ, ಸ್ಮೆಲ್ ನೋಡ್ತಾ ಇದ್ದೀನಿ, ಯಾವ ಪ್ರಾಬ್ಲಮ್ ಇಲ್ಲ. ಸೊ ಇದ್ರ ಒಳಗಡೆ ನಾವು ಯಾವುದೇ ಫಿಲ್ಟರ್ ಅಂತ ಯೂಸ್ ಮಾಡಿಲ್ಲ ಒಂದು. ಇನ್ನೊಂದು, ಇದಕ್ಕೆ ಯಾವುದೇ ಕರೆಂಟ್ ಬೇಕಾಗಿಲ್ಲ. ಎಕ್ಸ್ಟ್ರಾ ಮೋಟ್ರ್ ಹಾಕು, ಪಂಪ್ ಮಾಡು, ಪ್ರೆಷರೈಸ್ಡ್ ಫಿಲ್ಟ್ರ್ ಏನಲ್ಲ ಇದು. ಎರಡು ವಿಚಾರ. ಮೂರನೇದಕ್ಕೆ ಕ್ಲೋರಿನ್ ಆಗಲಿ ಬೇರೆ ಯಾವ ಕೆಮಿಕಲ್ಲು ಬೇಕಾಗಿಲ್ಲ. 100% ಇದು ನ್ಯಾಚುರಲಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಒಂದೇ ಒಂದು ಶಕ್ತಿ ಬೇಕಾಗಿರೋದು, ಅದು ಗ್ರಾವಿಟೇಷನಲ್ ಫೋರ್ಸ್. ಅದು ಎಲ್ಲರಿಗೂ ಫ್ರೀ, ಪ್ರಪಂಚದಲ್ಲಿ ಎಲ್ಲರಿಗೂ ಫ್ರೀ. ಸೊ ಇದು ಫ್ರೀಯಾಗಿ ಕೆಲಸ ಮಾಡುತ್ತೆ. ಮನೇಲಿ ನಾವು ಮಾಡಿರೋ ಒಂದು ಗಲೀಜು, ಅಂದರೆ ನೀರನ್ನೇನು ಗಲೀಜು ಮಾಡಿರ್ತೀವಿ, ಮಲಿನ ಮಾಡಿರ್ತೀವಿ, ಅದನ್ನ ಇದು ಕ್ಲೀನ್ ಮಾಡಿ ಮತ್ತೆ ನೇಚರಿಗೆ ಕೊಡ್ತಾ ಇದೆ. ನಮಗೆ ಇದು ತುಂಬ ಅಗತ್ಯ ಇದೆ. ಇಲ್ಲಿ ನಾವು ಟ್ಯಾಂಕರಲ್ಲಿ ನೀರು ತರಿಸ್ಕೊಳ್ಳೋದು. ಹಾಗಾಗಿ ಗಾರ್ಡನಿಂಗ್ಗೆ, ಟೆರೆಸ್ ಗಾರ್ಡನನ್ನು ಮತ್ತು ರೋಡ್ ಸೈಡ್ ಗಿಡ ಎಲ್ಲದಕ್ಕೂ ಇದು ಬೇಕಾಗಿದೆ. ಯಾರಿಗಿದು ಬೇಕಾಗಿಲ್ವೋ ಅವರಲ್ಲೂ ನಂದೊಂದು ರಿಕ್ವೆಸ್ಟು, ದಯವಿಟ್ಟು ಪೊಲ್ಯೂಟೆಡ್ ವಾಟರ್ನ ನೇಚರ್ಗೆ ಕೊಡಬೇಡಿ. ಈ ಥರ ಫಿಲ್ಟ್ರ್ ಮಾಡಿಕೊಂಡು ಆಮೇಲೆ ಅದನ್ನ ಡ್ರೈನೇಜ್ಗೋ ಅಥವಾ ರಾಜಕಾಲುವೆಗೋ ಅಥವಾ ಕೆರೆಗೋ ಹೊಳೆಗೋ ಬಿಟ್ಕೊಳ್ಳಿ. ಸೊ ಇಲ್ಲಿ ನಮ್ಮ ರಿಕ್ವೆಸ್ಟ್ ಏನಂದರೆ, ನಮ್ಮ ತಾತನ ಕಾಲದಲ್ಲಿ ಹಾಗೆ ಬೊಗಸೆಲಿ ನೀರೆತ್ತು ಕುಡಿತಾಯಿದ್ರು ನದೀಲಿ, ಮನೆ ಪಕ್ಕ, ತೋಡು ಅಂತೀವಿ ನಾವು, ಅಂಥ ಜಾಗದಲ್ಲಿ. ನಮ್ಮ ತಂದೆ ತಾಯಿ ಕಾಲದಲ್ಲಿ ಸ್ವಲ್ಪ ಡೌನ್ ಆಯಿತು. ಬರೀ ಹಳ್ಳಿ ಕಡೆ ಮಾತ್ರ ಅಂತ ಒಂದು ಸೌಕರ್ಯ ಉಳೀತು. ಇನ್ನು ಮನುಷ್ಯ ಡೆವಲಪ್ ಆಗ್ತಾ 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 ನಮ್ಮ ಜನ್ರೇಷನಲ್ಲಿ ನಾವು ROಗೆ ಬಂದಿದ್ದೀವಿ. ಈಗ ಫಿಲ್ಟ್ರ್ ಮಾಡಿ ಕುಡಿತಿದ್ವಿ ಬೋರ್ವೆಲ್ ವಾಟರ್ನ. ದಯವಿಟ್ಟು ನಮ್ಮ ಮುಂದಿನ ಜನ್ರೇಷನ್ಗೆ ಈ ಒಂದು ಜೀವಜಲವನ್ನು ಉಳಿಸುವಂಥ ಸಂಕಲ್ಪ ನಾವು ಮಾಡಲೇಬೇಕಾಗತ್ತೆ. ಯಾಕಂದರೆ ನಾವು ಹಸಿವಾದಾಗ ಆಹಾರ ನಮಗೆ ತುಂಬ ಬಗೆ ಸಿಗುತ್ತೆ, ಆದರೆ ದಾಹ ಆದಾಗ ನಮಗೆ ನೀರೇ ಬೇಕು. ಅದಕ್ಕೆ ಬೇರೆ ಯಾವುದೇ ಆಲ್ಟರ್ನೇಟ್ ಇಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಮುಂದಿನ ಜನ್ರೇಷನ್ನು ಹಾಗೆ ಇನ್ನೂ ನೂರಾರು ವರ್ಷ ಈ ಭೂಮಿಲಿ ಜೀವ ಜಂತುಗಳು, ಮನುಷ್ಯರು ಬದುಕಬೇಕಾಗುತ್ತೆ. ಸೊ ಪರಿಸರನೂ ಉಳಿಬೇಕಾಗುತ್ತೆ. ದಯವಿಟ್ಟು ನಾವೆಲ್ಲರೂ ಒಂದು ಹೆಜ್ಜೆ ಮುಂದೆ ಬಂದು ಈ ಜೀವಜಲವನ್ನು ಉಳಿಸುವಂಥ ಸಂಕಲ್ಪ ಮಾಡಬೇಕಾಗಿದೆ ಇವತ್ತು. ಹಾಗಾಗಿ ಪದೇ ಪದೇ ಇದು 4-5ನೇ ವಿಡಿಯೋ ಇರ್ಬೋದು ನಂದು, ಪದೇ ಪದೇ ಇದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ, ಯಾಕಂದರೆ ಇದು ಅಷ್ಟು ಕೆಲಸ ಮಾಡ್ತಿದೆ. ಸೊ ದಯವಿಟ್ಟು ಯಾರೇ ಏನೇ ಡೌಟ್ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ ನನ್ನ, ಆದಷ್ಟು ನಾನು ಸಹಾಯ ಮಾಡ್ತೀನಿ. ಸೊ ಎಲ್ಲರೂ ಸೇರಿ ನಾವು ನಮ್ಮ ಪರಿಸರವನ್ನು ಮುಂದಿನ ಒಂದು ಪೀಳಿಗೆಗೋಸ್ಕರ ಉಳಿಸ್ಕೊಳ್ಳುವ. Thank you. ನಮಸ್ಕಾರ.